ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಭದ್ರಾ ಜಲಾಶಯದ ಒಳಹರಿವಿನ ಮಟ್ಟದಲ್ಲಿ ಇಳಿಕೆ ಆಗ್ತಾ ಇದ್ದು ಮಳೆರಾಯನ ಆಗಮನ ಕೂಡ ಆಗ್ತಾ ಇಲ್ಲ.
ನೀವೇ ಬರ್ರಿ.
ಸದ್ಯ ಭದ್ರಾ ಜಲಾಶಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿದೆ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ಜಲಾಶಯದಲ್ಲಿ ನೀರಿನ ಮಟ್ಟ ತುಂಬಾ ಕಡಿಮೆ ಇದೆ. ವಾಸ್ತವವಾಗಿ ಇದೇ ಸಂದರ್ಭದಲ್ಲಿ ಅಂದ್ರೆ ಈ ಜುಲೈ ತಿಂಗಳಲ್ಲಿ, ಜೂನ್ ಜುಲೈ ತಿಂಗಳಲ್ಲಿ ವ್ಯಾಪಕವಾಗಿ ಮಳೆಯಾಗಿ ಭದ್ರಾ ಜಲಾಶಯದ ಮಟ್ಟ ಸರಿಸುಮಾರು 140 ಅಡಿ 145 ಅಡಿವರೆಗೂ ತಲುಪಿದ್ದು ಇದೆ. ಆದ್ರೆ ಇವತ್ತು ಹೇಗಾಗಿದೆ ಅಂದ್ರೆ ಕೇವಲ 118 ಅಡಿ ನೀರು ಮಾತ್ರ ಇದೆ. ಗರಿಷ್ಠ 186 ಅಡಿ ಸಾಮರ್ಥ್ಯದ ಭದ್ರಾ ಜಲಾಶಯದಲ್ಲಿ ಈಗ ಕೇವಲ 118 ಅಡಿ ಮಾತ್ರ ನೀರಿದೆ. ಒಳಹರಿವಿನಲ್ಲೂ ಸಹ ತುಂಬಾ ಕುಸಿತ ಆಗಿದೆ. 500 ಕ್ಯೂಸೆಕ್ ಸಹ ಒಳಹರಿವು ಇಲ್ಲ. ಅಂದ್ರೆ ಈ ಸಂದರ್ಭದಲ್ಲಿ ಮುಂಗಾರು ಬಿರುಸಿಕೊಂಡು ವ್ಯಾಪಕವಾಗಿ ಭದ್ರಾ ಜಲಾಶಯದ ಜಲಾನಯನ ವ್ಯಾಪ್ತಿಯಲ್ಲಿ ಮಳೆಯಾಗಿ, ಭದ್ರಾ ನದಿಯ ಜಲಾನಯನ ಪ್ರದೇಶದಲ್ಲಿ ಮಳೆಯಾಗಿ, ಬಾಳೆಹೊನ್ನೂರು ಇಂಥ ಈ ಜಾಗದಲ್ಲೆಲ್ಲ ಮಳೆಯಾಗಿ, ಶೃಂಗೇರಿಯಲ್ಲಿ ಮಳೆಯಾಗಿ ವ್ಯಾಪಕವಾಗಿ ನೀರು ಹರಿದು ಬರ್ಬೇಕಾಗಿತ್ತು ಭದ್ರಾ ನದಿಗೆ. ಆದ್ರೆ ಈಗ ಆ ರೀತಿ ಪರಿಸ್ಥಿತಿ ಕಾಣ್ತಾ ಇಲ್ಲ. ಎಲ್ಲಾ ಕಡೆ ಮುಂಗಾರು ಇಳಿಮುಖ ಆಗಿದೆ, ಮಳೆ ಇಳಿಮುಖ ಆಗಿದೆ. ಭದ್ರಾ ನದಿಯಲ್ಲಿ ನೀರಿನ ಪ್ರವಾಹ ಕಾಣ್ತಾ ಇಲ್ಲ. ಹಾಗಾಗಿ ಜಲಾಶಯಕ್ಕೆ ಹರಿದು ಬರ್ತಕ್ಕಂಥ ನೀರಿನ ಪ್ರಮಾಣವೂ ಸಹ ಕಡಿಮೆ ಆಗಿದೆ. ಕೇವಲ ಒಂದು 446 ಕ್ಯೂಸೆಕ್ ಮಾತ್ರ ಒಳ ಹರಿವು ಇದೆ ಅಂತಂದ್ರೆ ಯಾವ ರೀತಿ ಈ ಬಾರಿಯ ಮುಂಗಾರು ಜನರಿಗೆ, ರೈತರಿಗೆ ತೊಂದರೆಯನ್ನ ಕೊಡ್ತಿರ್ಬೋದು ಅಂತ ಒಂದು ಅಂದಾಜು ಮಾಡಬಹುದು. ರೈತರಂತೂ ಕಂಗಾಲಾಗಿದ್ದಾರೆ. ಯಾಕಂದ್ರೆ ಭದ್ರಾ ಜಲಾಶಯ ಅಂತಂದ್ರೆ ಅದು ಮಧ್ಯ ಕರ್ನಾಟಕದ ಜೀವನಾಡಿ. Shivamogga ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಿಗೂ ಸಹ ಭದ್ರಾ ಜಲಾಶಯದ ನೀರು ಹರಿಯುತ್ತೆ. ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ದಾವಣಗೆರೆ ಜಿಲ್ಲೆ ಆಗಿರ್ಬೋದು, ಹೀಗೆ ಹಲವು ಜಿಲ್ಲೆಗಳ ಸರಿಸುಮಾರು ಒಂದು ಲಕ್ಷ ಹೆಕ್ಟೇರ್ಗೂ ಅಧಿಕ ಭೂಮಿಗೆ ನೀರು ಹರಿಯುತ್ತೆ. ನೋಟಿಫೈಡ್ ಏರಿಯಾ 20,000 ಹೆಕ್ಟೇರ್ ಇರ್ಬೋದು, ಆದ್ರೆ ಅತಿ ಹೆಚ್ಚು ಜನ ಭದ್ರಾ ಜಲಾಶಯದ ನೀರನ್ನ ಅವಲಂಬಿಸಿ. ಜಲಾಶಯದಲ್ಲಿ ನೀರು ಕಡಿಮೆ ಆಯ್ತು ಅಂದ್ರೆ ಅದು ತುಂಗಭದ್ರಾ ಜಲಾಶಯಕ್ಕೆ ಪೆಟ್ಟಾಗುತ್ತೆ, ಅಲ್ಲೂ ಸಹ ನೀರಿನ ಸಂಗ್ರಹ ಕಡಿಮೆ ಆಗುತ್ತೆ. ಆ ಮೂಲಕ ತುಂಗಭದ್ರಾ ನದಿ ಮುಂದೆ ಹೋಗಿ ಏನು ಕೃಷ್ಣಾ ನದಿಗೆ ಸೇರುತ್ತೆ, ಅಲ್ಲಿಯೂ ಸಹ ನೀರು ಕಡಿಮೆ ಆಗುತ್ತೆ. ಆಂಧ್ರ ಪ್ರದೇಶದ ಜನರಿಗೂ ಸಹ ತೊಂದರೆ ಆಗುತ್ತೆ. ಅಂದ್ರೆ ಆಂಧ್ರ ಪ್ರದೇಶದ ಜನರು ಸಹ Shivamogga ಜಿಲ್ಲೆಯ ಮತ್ತು ಮಲೆನಾಡಿನ ತುಂಗಾ ಮತ್ತು ಭದ್ರಾ ನದಿಯನ್ನೇ ಅವಲಂಬಿಸಿದರೆ ಈ ಎರಡೂ ನದಿಗಳ ಜಲಾನಯನ ಪ್ರದೇಶದಲ್ಲಿ ಎಷ್ಟು ಮಳೆ ಬರುತ್ತೆ ಅನ್ನೋದು ಆಂಧ್ರ ಪ್ರದೇಶದ ಜನರ ನೆಮ್ಮದಿಗೂ ಸಹ ಕಾರಣ ಆಗುತ್ತೆ. ಅಲ್ಲಿ ಕೃಷ್ಣಾ ನದಿಗೆ ಕಟ್ಟಿದಂತ ಅಣೆಕಟ್ಟಿನ ನೀರಿನ ಸಂಗ್ರಹ ಆಗೋದಕ್ಕೆ ಮೂಲ ನೀರು ಹೋಗೋದು ಇದೇ ತುಂಗಾ ಮತ್ತು ಭದ್ರಾ ನದಿಯ ನೀರೇ.
ಆದ್ರೆ ಈಗ ಭದ್ರಾ ನದಿಯಲ್ಲಿ ನೀರಿನ ಹರಿವು ಕಾಣ್ತಾನೆ ಇಲ್ಲ. ಹಾಗಾಗಿ ಒಂದ್ ರೀತಿ ಎರಡೂ ರಾಜ್ಯಗಳ ಜನತೆಯು ಸಹ ಆತಂಕ ಪಡುವಂತ ಸ್ಥಿತಿ ಇದೆ. ಆದ್ರೆ ಒಂದು ಆಶಾವಾದ ಇದೆ, ಮಳೆಗಾಲ ಮುಂಗಾರು ಈಗಿನ್ನೂ ಆರಂಭ. ಸಾಮಾನ್ಯವಾಗಿ ಮೇ ಕೊನೆಯ ವಾರದಲ್ಲಿ ಅಥವಾ ಜೂನ್ ಮೊದಲ ವಾರದಲ್ಲಿ ಮುಂಗಾರು ಆರಂಭ ಆಗುತ್ತೆ. ಈಗ ಇನ್ನೂ ನಾವು ಜೂನ್ ತಿಂಗಳಲ್ಲೇ ಇದ್ದೇವೆ. ಜೂನ್ ತಿಂಗಳು ಎರಡನೇ ವಾರ ಮೂರನೇ ವಾರಕ್ಕೆ ಕಾಲಿಟ್ಟಿದ್ದೇವೆ. ಆದ್ರೆ ಇನ್ನೂ ಮಳೆಗಾಲ ಸರಿಸುಮಾರು ಒಂದು 3 ತಿಂಗಳಿದೆ. ಈ 3 ತಿಂಗಳಲ್ಲಿ ಮಳೆಗಾಲ ಇದೇ ರೀತಿ ಇರುತ್ತಾ, ಅದು ಸ್ವಲ್ಪ ಆದ್ರೂ ಮಳೆಗಾಲದಲ್ಲಿ ವ್ಯತ್ಯಾಸ ಆಗಿ ಮಳೆ ಮಾರುತಗಳು ಮಲೆನಾಡಿನ ಕಡೆನೂ ಸಹ ತೇಲಿ ಬಂದು ಇಲ್ಲಿ ಮಳೆ ಬರುತ್ತಾ ಅಂತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ರೈತರು ಆ ಬಗ್ಗೆ ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಸಿಗಬಹುದು ಮಳೆ ನೀರು, ಭದ್ರಾ ಜಲಾಶಯದಲ್ಲಿ ನೀರು ಸಂಗ್ರಹ ಆಗ್ಬೋದು ಅನ್ನುವಂತ ಆಶಾಭಾವನೆ ಇದ್ದಾರೆ. ನಯನ.
ಓಕೆ, ಹವಾಮಾನ ಇಲಾಖೆ ಮುಂಗಾರು ಈ ಬಾರಿ ಉತ್ತಮವಾಗಿ ಬರುತ್ತೆ ಅಂತ ಹೇಳ್ತಾ ಇದ್ರು ಕೂಡ ಮುಂಗಾರು ಮಳೆ ಆರ್ಭಟ ರಾಜ್ಯದಲ್ಲಿ ಎಲ್ಲೂ ಕೂಡ ಅಷ್ಟಾಗಿ ಕಾಣ ಸಿಗ್ತಾ ಇಲ್ಲ. ಹಾಗಾದ್ರೆ ಮಳೆ ಕೊರತೆಗೆ ಕಾರಣ ಏನಿರ್ಬೋದು?
ನಯನ, ಆರಂಭದಲ್ಲಿ ಮುಂಗಾರು ಮಳೆ ಉತ್ತಮವಾದ ಮಳೆ ಬಂತು. ಆದ್ರೆ ಮಾರುತದ ಪರಿಣಾಮ ಆ ರೀತಿಯ ನೀನೋ ಪರಿಣಾಮದಲ್ಲಿ ಆ ರೀತಿಯಾದಂತಹ ಮಳೆ ಒಂದು ಸ್ವಲ್ಪ ದಿನಗಳ ಕಾಲ ಬಂತು. ಆದ್ರೆ ಮಳೆಯ ಮಾರುತಗಳು ಕರ್ನಾಟಕದ ಪ್ರದೇಶದ ಮೂಲಕ ಹಾದು ಹೋಗದೇನೆ ಅವು ಸುತ್ತಿ ಬಳಸಿ ಅರಬ್ಬಿ ಸಮುದ್ರವನ್ನು ತಲುಪಿದ್ರಿಂದ ಒಂದು ಮಳೆ ನಮಗೆ ನಷ್ಟವಾಗಿದೆ ಕರ್ನಾಟಕದವರಿಗೆ. ಆದ್ರೆ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ ನಿರೀಕ್ಷೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿತ್ತು. ಆದ್ರೆ ಮತ್ತೆ ಮಳೆಯ ಮಾರುತಗಳು ಬರ್ತಾ ಇಲ್ಲ, ಕರ್ನಾಟಕದ ಮೇಲೆ ಹಾದು ಹೋಗ್ತಾ ಇಲ್ಲ. ಈ ಪಶ್ಚಿಮ ಘಟ್ಟಗಳವರೆಗೂ ಸಹ ಮುಂಗಾರು ಮಾರುತಗಳು ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಮಳೆಯ ವ್ಯಾಪಕ ಕೊರತೆ ಆಗ್ತಾ ಇದೆ. ಆದ್ರೆ ಪ್ರಿಡಿಕ್ಷನ್ ಇದೆ ಉತ್ತಮ ಮಳೆ ಆಗುತ್ತೆ ಅಂತೇಳಿ. ಆದ್ರೆ ಈಗ ತಕ್ಷಣಕ್ಕೆ ಆಗಿರ್ತಕ್ಕಂಥ ಕೊರತೆ ಏನಿದೆ, ಇದು ಹವಾಮಾನ ಇಲಾಖೆ ಪ್ರಿಡಿಕ್ಷನ್ ಮಾಡಿದ್ರು ಸಹ ಒಂದು ಅಡೆತಡೆ ಆಗಿದೆ ಮುಂಗಾರು ಮಾರುತಗಳಿಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ ಆಗುವ ನಿರೀಕ್ಷೆ ಇದೆ. ಆದ್ರೆ ಈಗಿನ್ನೂ ಮಳೆಗಾಲ ಮುಂಗಾರು ಆರಂಭವಾಗಿ ಕೇವಲ ಒಂದು 2 ವಾರದ ದಾರಿಯಲ್ಲಿ ಮಾತ್ರ ನಾವಿದ್ದೇವೆ, 2 ವಾರ ಮಾತ್ರ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ ಆಗುವ ನಿರೀಕ್ಷೆ ಸಹ ಇದೆ ನಯನ.
ಓಕೆ, ಭದ್ರಾ ಜಲಾಶಯದ ಗರಿಷ್ಠ ಅಂದ್ರೆ 186 ಅಡಿ ಸಾಮರ್ಥ್ಯ ಹೊಂದಿರುವಂತಹ ಜಲಾಶಯ, ಅದರಲ್ಲಿರೋದು ಸದ್ಯ 118 ಅಡಿ ನೀರು. 2022ರಲ್ಲಿ ಬಹಳ ಬೇಗನೆ ಭದ್ರಾ ಜಲಾಶಯ ಭರ್ತಿಯಾಗಿತ್ತು. ಆದ್ರೆ ಕಳೆದ ವರ್ಷ ಬರ ಇದ್ದಿದ್ರಿಂದ ಭರ್ತಿ ಆಗೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಹಾಗಾದ್ರೆ 118 ಅಡಿ ಸಂಗ್ರಹವಿರುವಂತಹ ಈ ಜಲಾಶಯ ಭರ್ತಿ ಆಗೋದಕ್ಕೆ ಇನ್ನು ಎಷ್ಟು ಪ್ರಮಾಣದಲ್ಲಿ ಮಳೆ ಬರಬೇಕು, ಹಾಗೆ ಎಷ್ಟು ದಿನಗಳು ಬೇಕಾಗಬಹುದು?
ನಯನ, ಇದು ಜಲಾಶಯದ ಆರಂಭದ ಭರ್ತಿಯಾಗುವ ಆರಂಭದ ಸಂದರ್ಭ ಇದು. ಹಾಗಾಗಿ ಈ ಸಂದರ್ಭದಲ್ಲಿ ತುಂಬಾ ಹೆಚ್ಚು ಮಳೆ ಬೇಕಾಗುತ್ತೆ, ಹೆಚ್ಚು ನೀರಿನ ಸಂಗ್ರಹವೇ ಅಲ್ಲ. ಈಗ ಸ್ವಲ್ಪ ಮಳೆ ಆದ್ರೂ ಸಹ ಸ್ವಲ್ಪ ಬೇಗನೆ 140 145 ಅಡಿ ತಲುಪಿರ್ಬೋದು. ಅಂದ್ರೆ ಉದಾಹರಣೆಗೆ ಇದುವರೆಗಿನ ಮುಂಗಾರಿನ ಅನುಭವದಲ್ಲಿ ಹೇಳ್ಬೇಕು ಅಂತಂದ್ರೆ ಒಂದು 15-20 ದಿನ ಭದ್ರಾ ಜಲಾಶಯದ ಜಲಾನಯನ ಪ್ರದೇಶದ ವ್ಯಾಪ್ತಿಯಲ್ಲಿ ಮಳೆ ಸುರಿಯಿತು ಅಂತಂದ್ರೆ ಬಹಳ ಸುಲಭವಾಗಿ ಒಂದು 140 145 ಅಡಿ ತಲುಪೋದು ಜಲಾಶಯ. ಯಾಕಂದ್ರೆ ಯಾವುದೇ ಜಲಾಶಯ ಆಗಿರ್ಬೋದು, ನೀರಿನ ಸಂಗ್ರಹ ಆಗಿರ್ಬೋದು, ತಳಭಾಗದಲ್ಲಿ ಅದರ ವ್ಯಾಪ್ತಿ ಕಡಿಮೆ ಇರುತ್ತೆ. ಹಾಗಾಗಿ ಬಹಳ ಬೇಗ ಭರ್ತಿ ಆಗ್ತಾ ಬರುತ್ತೆ. ಆದ್ರೆ ಮೇಲೆ ನೀರು ಜಾಸ್ತಿ ಸಂಗ್ರಹ ಆಗ್ತಿದ್ದಂಗೆ, ಮೇಲ್ಮಟ್ಟಕ್ಕೆ ಬರ್ತಾ ಇದ್ದಂಗೆ ಅದರ ಅಡಿಗಳು ಎಷ್ಟು ಇಷ್ಟಡಿ ಇಷ್ಟಡಿ ಅಂತ ನಾವೇನ್ ಹೇಳ್ತೇವೆ ಅದಕ್ಕೆ ಹೆಚ್ಚು ಸಮಯನ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ನೀರಿನ ಸಂಗ್ರಹ ಅಲ್ಲಿ ಸ್ಪೇಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು 15-20 ದಿನ ನಮಗೆ ಮಳೆ ಬಂತು ಅಂತಂದ್ರೆ 140 ಅಡಿ ತಲುಪೋದಂತೂ ಅನುಮಾನವೇ ಇಲ್ಲ. ಆದ್ರೆ ಅದು ಮುಖ್ಯ ಅಲ್ಲ ನಮಗೆ, 140 45 ತಲುಪಿಡ್ಬೋದು 15-20 ದಿನಕ್ಕೆ. ಆದ್ರೆ ಕನಿಷ್ಠ ಒಂದು 160 170 ಅಡಿ ಆದ್ರೂ ಹೋದ್ರೆ ಈ ಮಲೆನಾಡಿನ ಮತ್ತೆ ಸುತ್ತಮುತ್ತಲ ಜಿಲ್ಲೆಯ ರೈತರಿಗೆ ಒಂದು ನೆಮ್ಮದಿ ಆಗುತ್ತೆ. 170 ಅಡಿ 180 ಅಡಿ ಆದ್ರೂ ತಲುಪಬೇಕು. ಅತಿಯಾದ ರೈತರಿಗೆ ಸಂಭ್ರಮ, ಬಹಳ ಖುಷಿಯ ವಿಚಾರ. ಆದ್ರೆ 170 175 ಅಡಿ ತಲುಪದೇ ಇದ್ರೆ ನೀರಿನ ಹಂಚಿಕೆಯಲ್ಲಿ ಸಮಸ್ಯೆ ಆಗುತ್ತೆ. ಹಾಗಾಗಿ ಅಷ್ಟು ನೀರಂತೂ ಬೇಕಾಗುತ್ತೆ. ಅಷ್ಟು ನಾವು 180 175 ಅಡಿವರೆಗೂ ತಲುಪಬೇಕು ಅಂತಂದ್ರೆ ಕಂಟಿನ್ಯೂಸ್ ಆಗಿ ಒಂದು 2-3 ತಿಂಗಳಾದ್ರೂ ಎರಡು ತಿಂಗಳಾದ್ರೂ ಮಳೆ ಬರ್ಬೇಕಾಗುತ್ತೆ ಆ ಜಲಾನಯನ ಪ್ರದೇಶದಲ್ಲಿ. ಇದುವರೆಗಿನ ಭದ್ರಾ ಜಲಾಶಯದ ಇತಿಹಾಸ ಮತ್ತೆ ಅಲ್ಲಿ ನೋಡಿದಂತ ರೀತಿಯಲ್ಲಿ ಹೇಳ್ಬೇಕಂತಂದ್ರೆ ಕನಿಷ್ಠ 2 ತಿಂಗಳು ಉತ್ತಮ ಮಳೆ ಆಗ್ಬೇಕು, ಆಗ ಮಾತ್ರ ಜಲಾಶಯ ಭರ್ತಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. 1.5 ತಿಂಗಳು 2 ತಿಂಗಳು ಉತ್ತಮ ಮಳೆ ಆದ್ರೆ ಮಾತ್ರ ಆ ಜಲಾಶಯ ಭರ್ತಿ ಆಗುತ್ತೆ. ಆದ್ರೆ ಈಗ ಮಳೆ ಆಗ್ತಿರೋದು ನೋಡಿದ್ರೆ ರೈತರು ಈಗ 140 145 ಅಲ್ಲ, ಕನಿಷ್ಠ 170 175 ಅಡಿ ಆದ್ರೂ ತಲುಪ್ಲಿ, ಅಷ್ಟಾದ್ರೂ ಮಳೆ ಬರ್ಲಿ, ನಮಗೆ ಬೆಳೆಯಲಿಕ್ಕೆ ನೀರು ಸಿಗ್ಲಿ ಅಂತ ಹೇಳಿ ದೇವರನ್ನ ಪ್ರಾರ್ಥನೆ, ಮಳೆ ದೇವರನ್ನ ಪ್ರಾರ್ಥನೆ ಮಾಡೋ ರೀತಿ ಆಗಿದೆ ನಾಯಕ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.